ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ತುಂಬ ಪುರುಸೊತ್ತಾಗಿ ಈ ವಿಡಿಯೋವನ್ನು ನೋಡಬೇಕು ಮತ್ತು ಹೆಚ್ಚು ಜನರಿಗೆ ತಲುಪಿಸುವಂಥ ಬಹಳ ದೊಡ್ಡದಾದಂಥ ಕರ್ತವ್ಯ ನಮ್ಮ ಮೇಲಿದೆ. ಯಾರು ಈ ದೇಶವನ್ನು ಆಳಬೇಕು ಅಂತ ಭ್ರಮಿಸ್ಕೊಂಡು ಕೂತಿದ್ದಾರೋ ರಾಹುಲ್ ಗಾಂಧಿ ಅವರ ಬದುಕನ್ನು ನೋಡಿದರೆ, ಅದರೊಳಗಡೆ ಇರುವಂಥ, ಅವರ ಬದುಕಿನೊಳಗಡೆ ಇರುವಂಥ ನಿಗೂಢ ಸತ್ಯಗಳನ್ನು ನೋಡಿದರೆ ನಿಜಕ್ಕೂ ದಿಗ್ಭ್ರಾಂತಗೊಳ್ತೀರಿ. ಹೀಗೆಲ್ಲ ಇರಲಿಕ್ಕೆ ಸಾಧ್ಯವಾ ಅಂತ ಅನ್ಕೋತೀರಿ. ಈ ವ್ಯಕ್ತಿ ಹೀಗೆಲ್ಲ ಮಾಡಲಿಕ್ಕೆ ಉಂಟಾ ಅಂತ ನಿಮಗೆ ನಿಜಕ್ಕೂ ಅಚ್ಚರಿ ಆಗತ್ತೆ. ಎಲ್ಲದಕ್ಕೂ ಮೈ ಮೇಲೆ ಎರಗು ಬೀಳುವಂಥ ಕಾಂಗ್ರೆಸ್ಸಿನವರು, ಅದರಲ್ಲೂ ವಿಶೇಷವಾಗಿ ಕರ್ನಾಟಕ ದಮನಕರು ಜಯರಾಮ್ ರಮೇಶು ಮತ್ತು KC Venugopal, ಜೊತೆಗೆ ಇಡೀ ಕಾಂಗ್ರೆಸ್ ಪಾಳೆಯ, ಈ ರೀತಿಯಾಗಿ ದಿನಕ್ಕೊಂದು ಇವರ ಬದುಕಿನ ಅಸಲಿ ಸತ್ಯಗಳನ್ನು ಬಯಲಿಗೆಳಿತಾ ಇರುವಂಥ ಸಲಾವುದ್ದೀನ್ ಶೋಯಬ್ ಚೌಧರಿಯ ಟ್ವೀಟ್ಗಳಿಗೆ ಯಾಕೆ ಇಲ್ಲಿಯವರೆಗೂ ಉತ್ತರವನ್ನು ಕೊಟ್ಟಿಲ್ಲ ಅಂತ ನನಗೆ ನಿಜಕ್ಕೂ ಅಚ್ಚರಿ ಆಗ್ತಾ ಇದೆ. ಸಲಾವುದ್ದೀನ್ ಶೋಯಬ್ ಚೌಧರಿ ಬಾಂಗ್ಲಾದೇಶದಲ್ಲಿ Blitz ಅನ್ನುವಂಥ ಪತ್ರಿಕೆಯ ಸಂಪಾದಕ. ಈತ ಪ್ರತಿ ದಿವಸ ಬೆಳಗ್ಗೆ ಒಂದು ಟ್ವೀಟನ್ನು ಹಾಕ್ತಾರೆ. ಆ ಟ್ವೀಟಲ್ಲಿ ಹೇಗೆ ರಾಹುಲ್ ಗಾಂಧಿ ಬಾಂಗ್ಲಾದೇಶದ ಸರ್ಕಾರವನ್ನು ಕೆರಳುಗೂರಿಸಲಿಕ್ಕೆ ಕಾರಣೀಭೂತರಾದರು, ಹೇಗೆ UKಗೆ ಹೋಗಿ ಭೇಟಿಯಾದರು ಖಲೀದಾ ಜಿಯಾ ಮಗನ ಜೊತೆ ಅನ್ನುವಂಥ ಕುರಿತು ತಾರಿಕ್ ರೆಹಮಾನ್ ಜೊತೆ ಮೊದಲನೇ ಟ್ವೀಟನ್ನು ಮಾಡ್ತಾರೆ. ಅಲ್ಲಿಂದ ಇವರ ಸ್ಕೂಪ್ಗಳ ಸರಮಾಲೆ ಶುರುವಾಗತ್ತೆ. ಒಂದೊಂದಾಗಿ ಒಂದೊಂದಾಗಿ ಹೇಳ್ತಾ ಹೋಗ್ತಾರೆ. ಸೋನಿಯಾ ಗಾಂಧಿಯವರ ಕುರಿತಾಗಿ ಸತ್ಯಗಳನ್ನು ಬಿಚ್ಚಿಡ್ತಾರೆ, ನಿಗೂಢ ಸತ್ಯಗಳನ್ನ ಹೊರಗಿಡ್ತಾರೆ. ನೋಡಿದರೆ ಅವಾಕ್ಕಾಗಿ ಬಿಡ್ತೀರಿ, ಕೇಳಿದರೆ ಗಾಬರಿ ಆಗಿಬಿಡ್ತದೆ, ಇಂಥವ್ರು ನಮ್ಮ ದೇಶದಲ್ಲಿದ್ದಾರ ಅಂತ ಅನ್ಸತ್ತೆ. ಜೊತೆಗೆ ರಾಹುಲ್ ಗಾಂಧಿಯ ರಂಗಿನ್ ದುನಿಯಾ, ರಾಹುಲ್ ಗಾಂಧಿಯ ವ್ಯವಹಾರಗಳು, ರಾಹುಲ್ ಗಾಂಧಿಯ ಓಡಾಟ, ಈತನ ಚರ್ಯಗಳು ಎಲ್ಲವನ್ನ ಒಂದೊಂದಾಗಿ ಒಂದೊಂದಾಗಿ ಬಿಚ್ಚಿಡ್ತಾ ಹೋಗ್ತಾರೆ ಸಲಾವುದ್ದೀನ್ ಶೋಯೇಬ್ ಚೌಧರಿ. ಈತ ಒಂದು ದಿವಸ ರಿಪಬ್ಲಿಕ್ ಟಿವಿನಲ್ಲಿ ಒಂದು ಡಿಸ್ಕಷನಲ್ಲಿ ಕೂತಿದ್ರು. ನಾನು ಇತ್ತೀಚೆಗೆ ನೋಡಿದ್ದು ಅವ್ರದ್ದು ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಇವ್ರದ್ದೊಂದು ಸಂದರ್ಶನ ಬಂತು. ಆ ಸಂದರ್ಭದಲ್ಲಿ ಇವರ ಲಿಂಕನ್ನು ಒಂದೊಂದಾಗಿ ನೋಡ್ತಾ ಹೋದೆ. ಟ್ವಿಟರ್ನಲ್ಲಿ, ಎಕ್ಸ್ನಲ್ಲಿ ಹೋದರೆ ನಿಮಗೆ ಸಲಾವುದ್ದೀನ್ ಶೋಯೇಬ್ ಚೌಧರಿ ಅಂತ ಕ್ಲಿಕ್ ಮಾಡಿದರೆ ನಿಮಗೆ ಇವರೆಲ್ಲ ಲಿಂಕ್ಗಳು ಸಿಗ್ತವೆ, Blitz ಪೇಪರ್ನ ಎಲ್ಲ ಕಟ್ಟಿಂಗ್ಗಳು ಸಿಗ್ತವೆ, ರಾಹುಲ್ ಗಾಂಧಿಯವರ ರಂಗೀನ್ ರಾತ್ಗಳೇನಿದಾವೆ ಅದ್ರ ಬಗ್ಗೆ ಮಾಹಿತಿ ಸಿಗ್ತದೆ. ಒಬ್ಬ ವ್ಯಕ್ತಿಯ ವ್ಯಕ್ತಿಗತ ಬದುಕಿನ ಬಗ್ಗೆ ನಾವು ಮಾತನಾಡಬಾರ್ದು ಅಂತ ಹೇಳ್ತೀವಿ. ಯಾವಾಗ ಆ ವ್ಯಕ್ತಿ ಖಾಸಗಿಯಾಗಿದ್ದಾಗ. ಒಬ್ಬ ವ್ಯಕ್ತಿ ಸಾರ್ವಜನಿಕ ಜೀವನದಲ್ಲಿ ಇದ್ದ ಮೇಲೆ ಆತನ ಬದುಕು ಕಂಪಲ್ಸರಿ, ಕಡ್ಡಾಯವಾಗಿ ಶುಭ್ರವಾಗಿರಬೇಕು ಮತ್ತು ಆತ ಚಾರಿತ್ರ್ಯವಂತನಾಗಿರಬೇಕು. ಅದು ಭಾರತದಂಥ ಧರ್ಮನಿಷ್ಠ ರಾಷ್ಟ್ರದಲ್ಲಿ ಈ ದೇಶಕ್ಕೆ ಪ್ರಧಾನಿಯಾಗಬೇಕು ಅಂತ ಅಂದ್ಕೊಂಡಂಥ ವ್ಯಕ್ತಿ ಮತ್ತು ಇವರ ಡೈನೆಸ್ಟಿ ಇರೋದ್ರಿಂದ ಈತ ನಿರಭ್ರವಾಗಿರಬೇಕಾದಂಥದ್ದು ಅನಿವಾರ್ಯ. ಆದರೆ ಈತನ ಒಂದೊಂದೇ ಅಧ್ಯಾಯ, ಕರಾಳ ಅಧ್ಯಾಯವನ್ನು ನೋಡ್ತಾ ಹೋದರೆ ಈ ಮನುಷ್ಯ ಎಂಥ ಭಯಾನಕ ವ್ಯಕ್ತಿತ್ವವನ್ನು ಹೊಂದಿದ್ದಾರೆ, ಎಂಥ ಲಂಪಟರಾಗಿದ್ದಾರೆ ಅನ್ನೋದ್ರ ಬಗ್ಗೆ ಆಶ್ಚರ್ಯ ಆಗತ್ತೆ. ಈತ ಓದಿದ್ದು ಕ್ಯಾಂಬ್ರಿಡ್ಜ್ ಯೂನಿವರ್ಸಿಟಿನ ಟ್ರಿನಿಟಿ ಕಾಲೇಜಲ್ಲಿ. ಅಲ್ಲಿ ಈತನ ಕ್ಲಾಸ್ಮೇಟು ಹೇಳ್ತಾರೆ ಇವ್ರ ಬಗ್ಗೆ, ಈತನಿಗೆ ಅತ್ಯಂತ ಪ್ರಿಯವಾದ ಆಹಾರ ಅಂತಂದರೆ ದನದ ಮಾಂಸ ಅಂತ, ಬೀಫ್ ಅಂತ. ಒಬ್ಬರ ಆಹಾರದ ಬಗ್ಗೆ ನಾನು ಮಾತಾಡೋದಿಲ್ಲ, ಅವರ ವೈಯಕ್ತಿಕ ಇಷ್ಟ ಅದು. ಆದರೆ ಯಾವ ಭಾರತ ದೇಶದಲ್ಲಿ ಗೋವನ್ನು ನಾವು ಪೂಜಿಸ್ತೇವೋ ಆ ದೇಶದಲ್ಲಿ ಗೋಮಾಂಸ ಭಕ್ಷಣೆಯೇ ತನ್ನ ಪರಮ ಪ್ರೀತಿ ಅಂತ ಯಾರಾದರೂ ಹೇಳಿದರೆ ಅವ್ರ ಬಗ್ಗೆ ನಾವು ಏನಂತ ಆಲೋಚನೆ ಮಾಡ್ತೀವಿ? ಈತ ಕೌಲ್ ದತ್ತಾತ್ರೇಯ ಬ್ರಾಹ್ಮಣ ಅಂತ ಹೇಳ್ಕೊತಾರೆ. ಆದರೆ ಇಡೀ ಆತನ ಜೀವನದಲ್ಲಿ ಈತ ಆಯ್ಕೆ ಮಾಡಿದ ಎಲ್ಲ ಯುವತಿಯರು ಒಂದು ಕ್ರಿಶ್ಚಿಯನ್ರಾಗಿರ್ತಾರೆ, ಇಲ್ಲ ಮುಸಲ್ಮಾನರಾಗಿರ್ತಾರೆ. ಈತ ಹಿಂದೂ ಹೆಣ್ಮಗಳು ಅಂತ ಯಾರನ್ನಾದ್ರೂ ಮುಟ್ಟಿದ್ದೆ ಆದರೆ ಸುಕನ್ಯಾ ದೇವಿ ಅನ್ನುವಂಥ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತನ ಮಗಳು. ಆಕೆ ಇಲ್ಲಿ ಕಣ್ಮರೆಯಾಗಿಬಿಟ್ಟಿದ್ದಾರೆ. ಅವ್ರ ಮೇಲೆ ಅತ್ಯಾಚಾರ ಆಯಿತು, ಸಾಮೂಹಿಕ ಅತ್ಯಾಚಾರ ಆಗಿರುವಂಥ ದಾಖಲೆಗಳಿದಾವೆ, ಕೋರ್ಟಿಗೆ ಕೇಸ್ ಹೋಗಿದೆ. ಅದ್ರ ಬಗ್ಗೆ ನಾನು ಈಗಾಗಲೇ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೇನೆ. ಈತನಿಗೆ ಹಿಂದೂ ಬಗ್ಗೆ ಯಾಕೆ ಕಳಕಳಿ ಇಲ್ಲ, ಯಾಕೆ ಈತನ ಮನಸ್ಸಿನಲ್ಲಿ ಹಿಂದೂಗಳ ಬಗ್ಗೆ ಅಷ್ಟೊಂದು ದ್ವೇಷ ಅಂತಂದರೆ, ಈತ ಮೂಲತಃ ಕ್ಯಾಥೋಲಿಕ್ ಕ್ರೈಸ್ತನಾಗಿರುವುದನ್ನ ಈ ಮನಸ್ಥಿತಿ ಇದೆ ಅಂತ SalahUddinShoaibChoudhury ಅವರು ಸ್ಪಷ್ಟವಾಗಿ ಹೇಳ್ತಾರೆ. ಅವರು ಒಂದೊಂದಾಗಿ ಹೇಳ್ತಾ ಹೋದರೆ ದಾಖಲಾತಿಗಳ ಸಹಿತ ಅವ್ರು ಹೇಳೋದು, ಯಾವುದೋ ಸುಮ್ಮನೆ ಗಾಸಿಪ್ ಥರ ಮಾತಾಡುವಂಥ ವ್ಯಕ್ತಿ ಅಲ್ಲ, ಭಾಳ ಹಳೆಯ ಪತ್ರಕರ್ತ. ಈ ಬಾಂಗ್ಲಾದೇಶದಲ್ಲಿ ಇವತ್ತು ಏನಾಗಿದೆಯಲ್ಲ, ದೊಡ್ಡ ದಂಗೆಯಾಗಿ ಅಲ್ಲಿ ಸರ್ಕಾರದ ಸ್ಥಿತ್ಯಂತರ ಆಯ್ತಲ್ಲ, ಅದಕ್ಕೆ 3 ವರ್ಷ ಮುಂಚೆ ಆತ ಹೇಳಿದಂಥ ಮನುಷ್ಯ. 2024ರಲ್ಲಿ ಬಾಂಗ್ಲಾದೇಶದಲ್ಲಿ ದಂಗೆ ಎಬ್ಬಿಸ್ತಾರೆ ಇವರು, ಎಬ್ಬಿಸಿ ಸರ್ಕಾರವನ್ನು ಕೆಡವುತ್ತಾರೆ ಅಂತ ಅವತ್ತಿನ ದಿವಸನೇ ಹೇಳಿದರು. ಹಾಗೆ ಹೇಳಿದ ಮನುಷ್ಯ ಖಚಿತವಾಗಿ ಇವತ್ತಿಗೂ ಅಲ್ಲಿಯ ಮಾಹಿತಿಗಳನ್ನು ಕೊಡ್ತಾರೆ. ಒಂದೇ ಒಂದು ಸಲ ಅಲ್ಲಿಯ ಸರ್ಕಾರ ಆತನನ್ನು ಬಂಧಿಸಲಿಕ್ಕೆ ಧೈರ್ಯ ಮಾಡೋದಿಲ್ಲ. ಏಕೆಂದರೆ ಈತ ಹೇಳುವುದೆಲ್ಲ ಸತ್ಯವಾಗಿರುತ್ತೆ. ಡಿಜಿಟಲ್ ಸೆಕ್ಯೂರಿಟಿ ಆ್ಯಕ್ಟಲ್ಲಿ ನಾನು ಒಳಗಡೆ ಹಾಕ್ಬೋದು, ಯಾಕೆ ಹಾಕಲ್ಲ ಸರ್ಕಾರ ಅಂದರೆ, ನಾನು ಕೊಡುವ ಮಾಹಿತಿ ಇದಾವಲ್ಲ ಅವು ಎಲ್ಲವೂ ಸಾಕ್ಷ್ಯಾಧಾರ ಸಹಿತ ಇರ್ತವೆ, ಆದ್ದರಿಂದ ನನ್ನ ಯಾರು ಮುಟ್ಟಕ್ಕಾಗಲ್ಲ ಅಂತಾರೆ. ತಾಕತ್ತಿದ್ರೆ ಬರಲಿ ಅಂತಾರೆ. ರಾಹುಲ್ ಗಾಂಧಿ ವಿಷಯಕ್ಕೆ, ಸೋನಿಯಾ ಗಾಂಧಿ ವಿಷಯಕ್ಕೆ ಇಷ್ಟೆಲ್ಲ ಸತ್ಯಗಳನ್ನ ಬಿಚ್ಚಿಟ್ಟಿದ್ದಾರೆ ಅವರು. ಒಂದು ಮಾತನ್ನು ಹೇಳ್ತಾರೆ, ಒಂದೇ ಒಂದು ನನ್ನ ಮಾತನ್ನು ಸುಳ್ಳು ಅಂತ ಇವ್ರು ಹೇಳಿಬಿಡ್ಲಿ, ಎಲ್ಲ ಸತ್ಯಗಳನ್ನು ನಾನು ನನ್ನ ಸಾಕ್ಷ್ಯಾಧಾರಗಳನ್ನು ಕೊಡ್ತೀನಿ, ಅವಾಗ ಅವ್ರು ಭಾರತದಲ್ಲಿ ಇರೋದು ಕಷ್ಟ ಆಗಿಬಿಡುತ್ತೆ. ನನ್ನ ಬಳಿ ಇರುವಂಥ ಒಂದೇ ಒಂದು ವಿಡಿಯೋ ಏನಾದರೂ ಪಬ್ಲಿಷ್ ಮಾಡಿದರೆ ನಾನು ಇವ್ರ ಕುಟುಂಬದ ಬಗ್ಗೆ, ಇವರು ರಾಜಕಾರಣ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅದು ಹಾಗೆ ಇಟ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಅಂದರೆ ಅಲ್ಲಿಗೆ ಅಷ್ಟರ ಮಟ್ಟಿಗೆ ನಿಖರತೆಯನ್ನು ಹೊಂದಿದಂಥ, ಯಾವುದೇ ಸುಳ್ಳುಗಳಿರಲಾರ್ದಂಥ ಸತ್ಯ ಶೋಧಿತ ತನಿಖಾ ವರದಿ ಅನ್ನೋದು ಸ್ಪಷ್ಟ ಆಗತ್ತೆ.
ಈತನ ರಾಹುಲ್ ಗಾಂಧಿಯ ರಂಗೀನ್ ರಾತ್ಗಳ ಬಗ್ಗೆ ಹೇಳ್ತಾ ಹೋಗ್ತಾರೆ ಅವರು. ಮೊದಲನೇದಾಗಿ ಅವ್ರು ಹೇಳ್ತಾರೆ, ಅಫ್ಘಾನದ ಒಬ್ಬ ರಾಜಕುಮಾರಿ ನೋಯಲ್ ಜಹರ್ ಅಂತ ಆಕೆ ಹೆಸರು, ನೋಯಲ್ ಜಹರ್. ಈ ನೋಯಲ್ ಜಹರ್ಗೆ ಪ್ರಿನ್ಸೆಸ್ ನೋಯಲ್ ಅಂತ ಕರಿತಾ ಇರ್ತಾರೆ. ಈಕೆ ಮೊಹಮ್ಮದ್ ದಾವೂದ್ ಪಶ್ತುಯಾರ್ ಖಾನ್ ಅನ್ನುವಂಥ ಒಬ್ಬ ಸೆಕೆಂಡ್ ಲೆಫ್ಟಿನೆಂಟ್, ರಾಯಲ್ ಅಫ್ಘಾನ್ ಏರ್ಫೋರ್ಸ್ನಲ್ಲಿ ಸೆಕೆಂಡ್ ಲೆಫ್ಟಿನೆಂಟ್ ಆಗಿರುವಂಥ ಒಂದು ಮಗಳಿಗೆ ಪ್ರಿನ್ಸೆಸ್ ನೋಯಲ್ ಅಂತ. ಆಕೆಯನ್ನು ಪ್ರೀತಿಸ್ತಾರೆ ರಾಹುಲ್ ಗಾಂಧಿಯವರು. ಈಕೆಯ ತಾಯಿ ಇರ್ತಾರೆ ಪ್ರಿನ್ಸೆಸ್ ಫಾತಿಮಾ ಬೇಗಮ್ ಅಂತೇಳಿ. ಇವರು ಫಸ್ಟ್ ಸೆಕ್ರೆಟರಿ, ಅಫ್ಘಾನ್ನ ಎಂಬಸಿನಲ್ಲಿ ಫಸ್ಟ್ ಸೆಕ್ರೆಟರಿ ಆಗಿರ್ತಾರೆ ರೋಮ್ನಲ್ಲಿ. ಈ ಪ್ರಿನ್ಸೆಸ್ ನೋಯಲ್ನ ಮದುವೆ ಆಗಬೇಕು ಅಂತ ಇಬ್ಬರು ಭಾಳ ಪ್ರೀತಿ ಮಾಡಿರ್ತಾರೆ, ಪ್ರೇಮಾಂಕುರಗೊಂಡಿರ್ತದೆ, ಮದುವೆ ಆಗುವ ಹಂತಕ್ಕೆ ಹೋಗುತ್ತೆ. ಅವಾಗ ಏನು ಮಾಡ್ತಾರೆ ಈಕೆ ಅಂತಂದರೆ, ಸ್ವತಃ ಪ್ರಿನ್ಸೆಸ್ ನೋಯಲ್ಲು ತನ್ನ ಇಸ್ಲಾಂ ಧರ್ಮವನ್ನು ತ್ಯಜಿಸಿ ಕ್ಯಾಥೋಲಿಕ್ ಕ್ರಿಶ್ಚಿಯನ್ ಆಗಿ ಕನ್ವರ್ಟ್ ಆಗ್ತಾರೆ ರಾಹುಲ್ ಗಾಂಧಿಗೋಸ್ಕರ. ಯಾವಾಗ ಈಕೆ ಗರ್ಭಿಣಿ ಆಗ್ತಾರೋ, ಗರ್ಭಿಣಿ ಆದ ಸಂದರ್ಭದಲ್ಲಿ ಅದನ್ನು ಅಬಾರ್ಷನ್ ಮಾಡಿಸುವಂತ ರಾಹುಲ್ ಗಾಂಧಿ ಹೇಳ್ತಾರಂತೆ. ಹಾಗೆ ಹೇಳಿದಾಗ ಆಕೆ ಬೇಸರ ಪಟ್ಕೊಂಡು ಈತನನ್ನು ತೊರೆಯುತ್ತಾಳೆ. ಈತ ವಂಚಕ, ಈತನ ಜೊತೆ ನಾನು ಇರಬಾರ್ದು, ನಾನು ಮುಂದೆ ನನ್ನ ವೈವಾಹಿಕ ಜೀವನ ತೊಂದರೆ ಆಗಿಬಿಡುತ್ತೆ, ಈತನ ಜೊತೆ ನಾನು ಇರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಈತನನ್ನು ತೊರೆಯುತ್ತಾಳೆ. ಹಾಗಾದಮೇಲೆ ಈಜಿಪ್ಟ್ನ ಪ್ರಿನ್ಸನ ಜೊತೆ ಆಕೆ ಮದುವೆ ಆಗ್ತಾಳೆ, ಸುಖವಾಗಿದ್ದಾಳೆ, ಅದು ಬೇರೆ ವಿಚಾರ. ಆದರೆ ಮೊದಲ ಈತನ ಅಫೇರು ಯಾವ ರೀತಿ ಪ್ರಥಮ ಚುಂಬನ ದಂತಭಗ್ನ ಆಯಿತು ಅನ್ನೋದಕ್ಕೆ ಇದೊಂದು ಸಣ್ಣ ಉದಾಹರಣೆ. ಅಲ್ಲಿಂದ ಈತ ಪ್ರೀತಿಸೋದು ನಿಮಗೆ ಗೊತ್ತಿರೋ ಹಾಗೆ ವೆರೋನಿಕಾ ಕಾರ್ಟೆಲಿ, ಒಬ್ಬ ಕೊಲಂಬಿಯನ್ ಡ್ರಗ್ ಮಾಫಿಯಾದ ಕಿಂಗ್ನ ಮಗಳಿಗೆ ವೆರೋನಿಕಾ ಕಾರ್ಟೆಲಿ ಅಂತೇಳಿ. ಸ್ವತಃ ಇದನ್ನು ಇಂಡಿಯನ್ ಎಕ್ಸ್ಪ್ರೆಸ್ನ ರಿಪೋರ್ಟರ್ ಆದಂಥ ವೃಂದಾ ಗೋಪಿನಾಥ್ ಅವರ ಸಂದರ್ಶನದಲ್ಲಿ ರಾಹುಲ್ ಗಾಂಧಿ ಅವರು ಹೇಳ್ಕೊಂಡಿದ್ದಾರೆ, ನನ್ನ ಗರ್ಲ್ ಫ್ರೆಂಡು ವೆರೋನಿಕಾ ಅಂತಿದ್ದಾರೆ, she is a Spanish lady girl ಅಂತೇಳಿ. ಆ್ಯಕ್ಚುಲಿ ಆಕೆ ಸ್ಪ್ಯಾನಿಷ್ ಅಲ್ಲ, ಆಕೆ ಕೊಲಂಬಿಯನ್ನು. ಕೊಲಂಬಿಯಾದಲ್ಲಿ ಸ್ಪೇನ್ ಭಾಷೆ ಮಾತನಾಡ್ತಾ ಇರೋದ್ರಿಂದ ಈತ ಬಹುಶಃ ಸ್ಪ್ಯಾನಿಷ್ ಅಂತ ಹೇಳಿರ್ಬೋದು. ಮುಂದೆ ಆಕೆ ತನ್ನ ಹೆಸರನ್ನು ಬದಲಿ ಮಾಡ್ಕೋತಾಳೆ ವೆರೋನಿಕಾ ಕಾರ್ಟೆಲಿ. ಈಕೆ 1998ರಲ್ಲಿ ಭಾರತಕ್ಕೆ ಬರ್ತಾಳೆ. 2004ರಲ್ಲಿ ಇವರಿಬ್ಬರು ಕೇರಳಕ್ಕೆ ಹೋಗಿರ್ತಾರೆ. ಮುಂದೆ ಈಕೆ ಹೆಸರನ್ನು JuanitaVinci ಅಂತ ಬದಲಿ ಮಾಡ್ಕೋತಾಳೆ. ವೆರೋನಿಕಾ ಕಾರ್ಟೆಲಿ JuanitaVinci ಅಂತ ಹೆಸರು ಬದಲಿ ಮಾಡ್ಕೋತಾಳೆ. ಇವರಿಬ್ಬರಿಗೆ ಮಕ್ಕಳಾಗ್ತಾರೆ, ರಾಹುಲ್ ಗಾಂಧಿ ಮತ್ತು JuanitaVinci. ವಿನ್ಸಿ ಅಂದರೆ ರಾಹುಲ್ ಗಾಂಧಿಯ ಮೂಲ ಹೆಸರು ರೌಲ್ ವಿನ್ಸಿ ಅಂತ, RAUL Raul, VINCI Vinci ಅಂತೆ, ರೌಲ್ ವಿನ್ಸಿ ಅಂತ. ಅಡ್ಡ ಹೆಸರನ್ನು ಆಕೆ ಬದಲಿ ಮಾಡ್ಕೋತಾಳೆ. ವೆರೋನಿಕಾ ಕಾರ್ಟೆಲಿ ಇದ್ದದ್ದನ್ನು JuanitaVinci ಅಂತ ಮಾಡ್ಕೋತಾಳೆ. ಅವ್ರಿಗೆ ಇಬ್ಬರು ಮಕ್ಕಳು. ಈಗ ಮಗುವಿನ ವಯಸ್ಸು ಎಷ್ಟು ಅಂತಂದರೆ, ಈ ರಾಹುಲ್ ಗಾಂಧಿ ಇವರು SalahUddinShoaibChoudhury ಕೊಟ್ಟಿರುವಂಥ ಮಾಹಿತಿಯ ಪ್ರಕಾರ ಈತನಿಗೆ ಎರಡು ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು. ಗಂಡು ಮಗುವಿನ ಹೆಸರು ನ್ಯಾಕ್ ವಿನ್ಸಿ ಅಂತ. ಇರ್ತ ರಾಹುಲ್ ವಿನ್ಸಿ ಆದಮೇಲೆ ಮಗ ಆತನು ವಿನ್ಸಿ ಆಗಲೇಬೇಕಲ್ವ, NyakVinci, NYAK, NyakVinci, 19 ವರ್ಷ. ಎರಡನೇದ್ದು ಹೆಣ್ಣು ಮಗು ಒಂದಿದೆ, ಅದು ಮಿಂಕ್ ವಿನ್ಸಿ ಅಂತ, ಅದಕ್ಕೆ 15 ವರ್ಷ. ಎರಡು ಮಕ್ಕಳಿದ್ದಾರೆ. ಇವರು ನಿರಂತರವಾಗಿ ಬೇರೆ ಬೇರೆ ಭಾಗಗಳಲ್ಲಿ ಭೇಟಿ ಆಗ್ತಾ ಇರ್ತಾರೆ. ಬೇರೆ ಬೇರೆ ವಿದೇಶಗಳಲ್ಲಿ ಇವ್ರ ಭೇಟಿ. ಇವ್ರದೇ ಒಂದು ಕಂಪ್ನಿ ಇದೆ, ಆ ಕಂಪ್ನಿ ಹೆಸರು LaVinciCartelli ಅಂತ ಈ ಕಂಪ್ನಿ ಹೆಸರು.
ಇದು ಮಿಯಾಮಿನಲ್ಲಿ ಕೂಡ ಇದರ ಆಫೀಸ್ ಇದೆ. ಈ LaVinciCartelli ಏನಪ್ಪ ಬಿಸ್ನೆಸ್ ಇವ್ರದ್ದು ಅಂತಂದರೆ, ಇವರು ಮುಖ್ಯವಾಗಿ ಫೈನಾನ್ಸ್ ಅಡ್ವೈಸರ್ಸ್ ಅಂತ ಹೇಳ್ಕೊತಾರೆ. ಬೇರೆ ಬೇರೆ ದೇಶದಲ್ಲಿ ಶ್ರೀಮಂತರೇನಿರ್ತಾರೆ, ಆ ದುಡ್ಡನ್ನು ಇವರು ಎಲ್ಲೆಲ್ಲಿ ತೊಡಗಿಸಬಹುದು, ಇನ್ವೆಸ್ಟ್ ಮಾಡಬಹುದು ಅಂತ ಅವ್ರಿಗೆ ಐಡಿಯಾಸ್ ಕೊಡ್ತಾರೆ, ಅದಕ್ಕೆ ವ್ಯವಸ್ಥೆಯನ್ನು ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಇವ್ರ ಮೇಲೆ ಒಂದು ಭಾಳ ದೊಡ್ಡದಾದಂಥ ಆರೋಪ ಏನು ಅಂತಂದರೆ, ಇವರು ಒಂದು ಸಲ ಅಲ್ಲಿಂದ ಮಿಯಾಮಿಯಿಂದ ನಾರ್ಕೋ ಡ್ರಗ್ಸ್ನ ಕನ್ಸೈನ್ಮೆಂಟು ಈ ಕಂಪನಿಯ ಮೂಲಕ ಹೋಯಿತು ಅನ್ನೋ ಕಾರಣಕ್ಕೆ ಇವ್ರ ಮೇಲೆ ಪ್ರಕರಣ ದಾಖಲಾಗಿದೆ ಅಂತ ಮಾಹಿತಿ ಗಲ್ಫ್ ನ್ಯೂಸ್ ಕೊಟ್ಟಿದೆ ಅಂತ. 2003ರಲ್ಲಿ ಜಾನ್ ಎಂ ಇಟ್ಟಿ ಅನ್ನುವಂಥ ಒಬ್ಬ ವ್ಯಕ್ತಿ ಕುಮಾರಕ್ಕಂನಲ್ಲಿ, ಇವರು ಕೊಟ್ಟಾಯಂ ಬಳಿ ಇರುವಂಥ ಬ್ಯಾಕ್ ವಾಟರ್ನಲ್ಲಿ ಒಬ್ಬ ಯುವಕ ಯುವತಿ ಸ್ಟೇ ಆಗಿದ್ದಾರೆ. ಇವ್ರದ್ದು ಅನೈತಿಕ ಸಂಬಂಧ, ಇವರು ಗಂಡ ಹೆಂಡತಿ ಅಲ್ಲ ಅಂತ ಹೇಳ್ಕೊತಾರೆ. ಇವ್ರ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು, ಇಮ್ಮಾರಲ್ ಟ್ರಾಫಿಕ್ ಆ್ಯಕ್ಟ್ ಅಂತ ಪ್ರಕಾರ ಇವ್ರ ಮೇಲೆ ಕೇಸ್ ಹಾಕಬೇಕು ಅಂತ ಈತ ಕೋರ್ಟಿಗೆ ಮೊರೆ ಹೋಗ್ತಾನೆ. ಅದಾದಮೇಲೆ ಏನಾಯಿತು ಇದ್ರ ಬಗ್ಗೆ ಸ್ಪಷ್ಟವಾದ ಮಾಹಿತಿ ಸಿಕ್ಕಿಲ್ಲ ಅಂತ SalahUddinShoaibChoudhury ಅವರು ಹೇಳ್ತಾರೆ. ಜೊತೆಗಿದ್ದದ್ದು ಗರ್ಲ್ ಫ್ರೆಂಡ್ ಅಲ್ಲ, ಈ ಜುವಾನಿಟಾ ಅಂತ ಏನು ಹೇಳ್ತಾ ಇದ್ಲ ಅವ್ರ ಪತ್ನಿ JuanitaVinci ಅಂತ ಏನು ಹೆಸರು ಬದಲು ಮಾಡ್ಕೊಂಡಿದ್ದಾರೆ, ಆಕೆ ಇವ್ರ ಜೊತೆ ಇದ್ಲು ಅನ್ನುವಂಥದ್ದು. ಈತನ ಜೊತೆ ಒಂದು ಫೋಟೋ ಇತ್ತೀಚಿನ ದಿವಸದಲ್ಲಿ ಭಾಳ ವೈರಲ್ ಆಯಿತು. ಅದೇನಂದ್ರೆ, ಒಂದು ಪಬ್ನಲ್ಲಿ ಒಂದು ಹುಡುಗಿಯ ಜೊತೆ ಈತ ಓಡಾಡೋದನ್ನೇ ಎಲ್ಲರೂ ಏನು ವೆರೋನಿಕಾ ವೆರೋನಿಕಾ ಅಂತ ಅನ್ಕೊಂಡ್ಬಿಟ್ರೆ. ಆಕೆ ವೆರೋನಿಕಾ ಅಲ್ಲ, ಆಕೆ ಹೆಸರು ನಟಾಲಿಯಾ ರೋಮ್ಸ್ ಅಂತೇಳಿ, ರೋಮೋಸ್ ಅಂತೇಳಿ. ಯಾರೀ ನತಾಲಿಯಾ ರೋಮೋಸ್? ನತಾಲಿಯಾ ರೋಮೋಸ್ ಅಂದರೆ ಇವಳೊಬ್ಬ ಸ್ಪ್ಯಾನಿಷ್ ಸಿನಿಮಾ ಆ್ಯಕ್ಟ್ರೆಸ್. ಈಕೆ ಪಾಲಿಟಿಕಲ್ ಪವರ್ ಹೌಸ್ ಅಂತ ಹೇಳ್ತಾರೆ. ಏನು ಪಾಲಿಟಿಕಲ್ ಪವರ್ ಹೌಸ್? ರಾಹುಲ್ ಗಾಂಧಿಗೆ ಈಕೆ ಅತ್ಯಂತ ಪ್ರಿಯವಾದಂಥ ಗೆಳತಿ ಈಕೆ. ಈಕೆ ಅಮೇರಿಕದ ರಾಜಕಾರಣಿಗಳ ಜೊತೆ ಸಂಪರ್ಕವನ್ನು ಬೆಳೆಸಲಿಕ್ಕೆ ರಾಹುಲ್ ಗಾಂಧಿಗೆ ತುಂಬ ಸಹಾಯ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಈಗ ಬೇರೆ ಬೇರೆ ಭಾಗಗಳಲ್ಲಿ ಇವರಿಬ್ಬರ ಭೇಟಿಗಳು ನಡೀತಾ ಇದ್ದಾವೆ. ಅಲ್ಲಿಗೆ ರಾಹುಲ್ ಗಾಂಧಿಯ ಹಿನ್ನೆಲೆ, ಇವರ ದಾಂಪತ್ಯ ಜೀವನ, ಇವರ ಓಡಾಟ, ಇವರ ಹಿಂದಿರುವಂಥ ಕಾಕಸು ಯಾವ ರೀತಿ ಇದೆ ಅನ್ನೋದಕ್ಕೆ ಇವು ಕೆಲವೊಂದು ಸಣ್ಣ ಪುಟ್ಟ ಉದಾಹರಣೆಗಳು. ಅವ್ರು ಹೇಳಿರುವಂಥ ಇಷ್ಟು ಸತ್ಯಗಳನ್ನು ಹೇಳ್ತಾ ಹೋಗ್ಬಿಟ್ರೆ ಅದೇ ಒಂದು ದೊಡ್ಡ ಅಧ್ಯಾಯ ಆಗಿಬಿಡುತ್ತೆ. ಅಷ್ಟೊಂದು ಮಾಹಿತಿಗಳನ್ನು ಅವರು ಕಲೆ ಹಾಕಿದ್ದಾರೆ ಮತ್ತು ಅದನ್ನು ಚಾಲೆಂಜ್ ಮಾಡ್ತಾರೆ ಅವರು. ನೀವು ಯಾವುದೇ ಸಂದರ್ಭದಲ್ಲಿ ನನಗಿಲ್ಲ ಅಂತ ಸುಳ್ಳು ಅಂತ ಹೇಳಿ ನಾನು ನಿಮ್ಮನ್ನು ಸತ್ಯ ಅಂತ ನಾನು ಪ್ರೂವ್ ಮಾಡ್ತೀನಿ ಅಂತ ಬೆಳಗ್ಗೆ ಆದರೆ ಟ್ವೀಟ್ ಮಾಡುವಂಥ, ಬೆಳಗ್ಗೆ ಆದರೆ ಎಗರಿ ಬೀಳುವಂಥ ಕಾಂಗ್ರೆಸ್ನವರು ಸೈಲೆಂಟಾಗಿ ಕೂತ್ಬಿಟ್ಟಿದ್ದಾರೆ. ಅದು ಯಾಕೆ ಸೈಲೆಂಟ್ ಆಗಿದ್ದಾರೆ ಗೊತ್ತಿಲ್ಲ. ಒಂದು ಮೌನೇಶು ಸಮ್ಮತಿ ಲಕ್ಷಣ ಅಂತಂದರೆ ಇದೆಲ್ಲವೂ ನಿಜ, ಯಾಕೆ ಇದನ್ನೆಲ್ಲ ಎತ್ತೋದೀಗ ಅಂತ. ಈಗಾಗಲೇ ಇವ್ರ ಬಗ್ಗೆ ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ಕೇಸ್ ಹಾಕಿದ್ದಾರೆ, ಈತ ಭಾರತೀಯ ಪ್ರಜೆನೇ ಅಲ್ಲ, ಈತ ಬ್ರಿಟಿಷ್ ಪ್ರಜೆ ಅಂತ ಅವ್ರು ಹೇಳ್ತಾರೆ. ಈ ಸಲಾವುದ್ದೀನ್ ಚೌಧರಿ ಹೇಳುವ ಪ್ರಕಾರ ಈತ ಕರಬಿಯನ್ ಐಲ್ಯಾಂಡ್ನ ಒಂದು ನೇಷನ್ನಲ್ಲಿ ತನ್ನ ಪಾಸ್ಪೋರ್ಟ್ ಮಾಡಿಸಿದ್ದಾರೆ. 2,50,000 ಅಮೆರಿಕನ್ ಡಾಲರ್ ಕೊಟ್ಟು ಕರಿಬಿಯನ್ ಐಲ್ಯಾಂಡ್ದ ನೇಷನ್ನ ಪಾಸ್ಪೋರ್ಟ್ ಕೂಡ ಹೊಂದಿದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅಲ್ಲಿಗೆ ಈತನ ಬಳಿ ಎಷ್ಟು ಪಾಸ್ಪೋರ್ಟ್ಗಳಿದ್ದಾವೆ ಅನ್ನೋದ್ರ ಬಗ್ಗೆನೇ ದೊಡ್ಡದಾದಂಥ ಜಿಜ್ಞಾಸೆ ಈಗ ಶುರುವಾಗಿದೆ. ರಾಹುಲ್ ಗಾಂಧಿ ಈ ದೇಶದ ಭಾಳ ಪ್ರಮುಖವಾದಂಥ ಸಂವಿಧಾನಿಕ ಹುದ್ದೆಯಲ್ಲಿರುವಂಥವರು. ಇಂಥ ದೊಡ್ಡ ಮಟ್ಟದಲ್ಲಿ ಈ ಇಂಥ ತನಿಖಾ ವರದಿಗಳು ಬಂದ ಸಂದರ್ಭದಲ್ಲಿ ಅದನ್ನ ಅಲ್ಲಗಳಿಬೇಕು, ಇಲ್ಲ ಅದು ಸತ್ಯ ಅಂತ ಒಪ್ಕೋಬೇಕು. ಎರಡರಲ್ಲಿ ಒಂದು ಮಾಡಬೇಕು. ಸುಮ್ಮನೆ ಇರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಖಾಸಗಿ ವ್ಯಕ್ತಿಗಳು ಸುಮ್ಮನಿದ್ದು ಬಿಡ್ಬೋದು. ಸಾರ್ವಜನಿಕ ಜೀವನದಲ್ಲಿದ್ದಾಗ ಅತಿ ಹೆಚ್ಚು ಕಳಂಕ ಬಂದ ಸಂದರ್ಭದಲ್ಲಿ ಒಂದು ತಾವು ಸತ್ಯವಂತ ಅಂತ ಜನರಿಗೆ ಸಾಬೀತುಪಡಿಸ್ಬೇಕು. ನಂದು ಇದೆಲ್ಲ ಸುಳ್ಳು, ನನ್ನ ಮೇಲೆ ಯಾವುದೇ ಆರೋಪ ಮಾಡ್ತಾ ಇರೋದೆಲ್ಲ ನನ್ನ ಹಿಂದೆ ನಡೀತಾ ಅಂತ ಷಡ್ಯಂತ್ರ ಅಂತ ಹೇಳ್ಬೇಕು. ಬೇರೆ ಯಾವುದು ಬೇಡ. ಬಾಂಗ್ಲಾದೇಶದ ಸರ್ಕಾರ ಬೀಳಲಿಕ್ಕೆ ಈತ ಕಾರಣ ಅಂತ ಇವರು ಸಲಾಹುದ್ದೀನ್ ಚೌಧರಿ ಹೇಳಿದ ವಿಷಯಕ್ಕೂ ಇವರು ಕಾಂಗ್ರೆಸ್ ಅವರು ಸುಮ್ಮನಿದ್ದಾರೆ ಅಂದರೆ ಅದು ಸತ್ಯ ಅಂತ ಮೇಲ್ನೋಟಕ್ಕೆ ಸ್ಪಷ್ಟ ಆಗಿಬಿಡಲ್ವಾ? ಆದ್ದರಿಂದ ಇವತ್ತು ಕಾಂಗ್ರೆಸ್ ಮಾಡಬೇಕಾದ ಕೆಲಸ ಏನು ಅಂತಂದರೆ, ಮೊದಲನೇದಾಗಿ ಇದನ್ನು ಸತ್ಯನ ಸುಳ್ಳ ಅನ್ನುವುದನ್ನು ಸಾಬೀತುಪಡಿಸ್ಬೇಕು. ರಾಹುಲ್ ಗಾಂಧಿ ತಾನು ಈ ರೀತಿಯ ನಾನು ಇಂಥ ಚಾರಿತ್ರ್ಯಹೀನನಾದಂಥ ವ್ಯಕ್ತಿ ಅಲ್ಲ ಅಂತ ಸಾರ್ವಜನಿಕವಾಗಿ ಹೇಳಬೇಕು. ಇಲ್ಲ ಅವರು ಹೇಳಲೇ ಇಲ್ಲ ಅಂದಾಗ ನಾವು ಭಾರತ ದೇಶದಲ್ಲಿರುವ ನಾಗರಿಕರು ಇಂಥವ್ರನ್ನ ಆಯ್ಕೆ ಮಾಡೋದ್ರ ಬಗ್ಗೆ ತುಂಬ ಎಚ್ಚರಿಕೆಯಿಂದ ಇರಬೇಕು. ಏಕೆಂದರೆ ನಾಳೆ ದೇಶದಲ್ಲಿ ಯಾವ ರೀತಿಯ ಸ್ಥಿತಿಯನ್ನು ತಂದಿಡ್ತಾರೆ ಇವರು ಅನ್ನೋದ್ರ ಬಗ್ಗೆ ನಮಗೆ ಭಯ ಶುರುವಾಗಿಬಿಡುತ್ತೆ. ಆದ್ದರಿಂದ ಇದನ್ನು ಹೆಚ್ಚು ಜನರಿಗೆ ತಲುಪಿಸಬೇಕಾದಂಥ ಹೊಣೆಗಾರಿಕೆ ನಮ್ಮ ನಿಮ್ಮ ಮೇಲಿದೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ GooglePay, PhonePe, PayTm ನಂಬರ್ಗಳಿದ್ದಾವೆ. ಯಾವುದೇ ನಿಬಂಧನೆಗಳಿಲ್ಲ. ಎಷ್ಟು ಸಾಧ್ಯವೋ ಅಷ್ಟು ಈ ನಮ್ಮ ಅಭಿಯಾನಕ್ಕೆ ಸಾಥ್ ಕೊಡಿ ಅಂತ ಕೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.